ಎಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ತುಂಬ ಜನ ಕೇಳ್ತಿದ್ರಿ, ಹಾಸ್ಪಿಟಲ್ಗೆ ಹೋಗಿಲ್ವಾ, ಏನಂದರು ಎಲ್ಲ ಅಂತ. ಹೌದು, ಇವತ್ತು ಅದ್ರ ಬಗ್ಗೆನೇ ವಿಡಿಯೋ ಶೇರ್ ಮಾಡೋಣ ಅಂದ್ಕೊಂಡು ಒಂದು ವಿಡಿಯೋ ಮಾಡೋಣ ಅಂದ್ಕೊಂಡು ನಾನು ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ, thank you so much. ಹಾಗೆ ಯಾರು ಸಬ್ಸ್ಕ್ರೈಬ್ ಮಾಡದೆ ವೀಡಿಯೋಸ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನನಗೆ ಮೂಗಿಗೆ ಹುಷಾರಿಲ್ಲ ಅಂತ ಹೇಳಿದ್ದೆ. ಕೆಲವೊಬ್ಬರು ನನಗೂ ನಮ್ಮ ಮಕ್ಕಳಿಗೆ ನನಗೆ ಈ ರೀತಿ ಆಗಿದೆ, ನೀವು ಎಲ್ಲಿ ತೋರಿಸ್ತೀರಾ, ಹಾಗೆ ಏನಂದರು ಅಂತ ನಮಗೂ ಶೇರ್ ಮಾಡಿ ಹೇಳಿ ಅಂತ ಹೇಳಿದ್ರಿ. ಹೌದು, ನಿನ್ನೆ ನಾನು ಹಾಸ್ಪಿಟಲ್ಗೆ ಹೋಗಿದ್ದೆ. ಹಾಗೆ ಅಲ್ಲಿ ಏನಂದರು ಅಂತ ನಾನು ನೆಕ್ಸ್ಟ್ ಹೇಳ್ತೀನಿ. ನಾನು ಮೂಗುಬಟ್ಟು ತೊಗೋಬೇಕಿತ್ತು, ಹಾಗೆ ಬರ್ಡೇಗೆ ಗಿಫ್ಟಾಗಿ ಕೊಡಿಸ್ತೀನಿ ಅಂತ ನಮ್ಮ ಮನೆಯವರು ಹೇಳಿದರು. ಅದಕ್ಕೆ ನಾನು ಹಾಸ್ಪಿಟ್ಲಿಗೆ ಹೋಗೋಕ್ಕಿಂತ ಮೊದಲೇ ಹೋದರೆ ಸುಮ್ಮನೆ ಮೈಂಡ್ ಫ್ರೀ ಇರಲ್ಲ, ಟೆನ್ಷನ್ ಇರುತ್ತೆ. ಅದಕ್ಕೆ ಹಾಸ್ಪಿಟಲ್ಗೆ ಹೋಗಿ ಆಮೇಲೆ ಮೂಗುಬಟ್ಟು ನೋಡೋಕ್ಕೆ ಹೋಗೋಣ ಅಂದ್ಕೊಂಡು ಹೇಳಿದ್ದೆ. ಹಾಗೆ ಅದಾದಮೇಲೆ ನಾವು ಹಾಸ್ಪಿಟಲೆಲ್ಲ ಮುಗಿಸ್ಕೊಂಡು ಮೂಗುಬಟ್ಟು ತರಕ್ಕೆ ಹೋದ್ವಿ. ನಾವು ತೊಗೊಂಡಿರೋದು ಜಿ ಆರ್ ಟಿಯಲ್ಲಿ. ನೋಡ್ತಾ ಇದ್ದೀರಲ್ಲ, ಚೆನ್ನಾಗಿದೆಯಾ ಇಲ್ವೋ ಅಂತ ಕಮೆಂಟ್ ಮಾಡಿ. ನೆಕ್ಸ್ಟ್ ಎಂಡಲ್ಲಿ ನಾನು ಫೋಟೋ ತೋರಿಸ್ತೀನಿ. ಇದು ಡೈಮಂಡ್ ಮೂಗುಬಟ್ಟು. ನಂದು ಎಷ್ಟೋ ದಿನದ ಆಸೆ ಅದು, ನಾನು ಒಂದು ಡೈಮಂಡ್ ಮೂಗುಬಟ್ಟು ತೊಗೋಬೇಕು, ಒಂದು ನೋಸ್ ಪಿನ್ ತೊಗೋಬೇಕು ಅಂತ ತುಂಬ ಆಸೆ ಇತ್ತು. ನಮ್ಮಂಥ ಮಿಡಲ್ ಕ್ಲಾಸ್ ಜನಕ್ಕೆ ತೊಗೊಳಕ್ಕಾಗುತ್ತೋ ಇಲ್ವೋ ಅಂತ ಒಂದು ಅದು ಕನಸಾಗೆ ಉಳಿಯುತ್ತೆ ಅಂತ. ಹಾಗೆ ನಮ್ಮ ಮನೆಯವರು ಕೂಡ ಯಾಕೋ ಏನೋ ಗೊತ್ತಿಲ್ಲ, ಇದ್ದಕ್ಕಿದ್ದಲ್ಲೇ ಕೊಡಿಸ್ತೀನಿ, ಈ ಸರಿ ಬರ್ಡೇಗೆ ಕೊಡಿಸ್ತೀನಿ ಅಂತ ಹೇಳಿದ್ರು. ತುಂಬಾ ಖುಷಿ ಆಯಿತು. ಕೊಡಿಸ್ತೀನಿ ಅಂದಾಗ ಭಯನೂ ಆಯಿತು, ಯಾಕೆ ನನಗೆ ಹುಷಾರಿಲ್ಲ ಅಂತ ಬೇಗ ಕೊಡಿಸ್ತಾರಾ ಅನ್ನೋ ಥರ ಫೀಲ್ ಆಯಿತು. ಅದಕ್ಕೆ ಹಾಸ್ಪಿಟಲ್ಗೆ ಹೋಗಿ ಆಮೇಲೆ ತೊಗೊಳ್ಳೋಣ ಅಂತ ಹೇಳಿದ್ದೆ ನಾನು. ಒಂದ್ಸಲಿ ಖುಷಿ ಅನಿಸುತ್ತೆ, ಖುಷಿ ದುಃಖ ಎಲ್ಲ ಆಗುತ್ತೆ. ನಾವೆಲ್ಲ ಮೂಗುಬಟ್ಟು ಚಿನ್ನದ್ದು ಒಂದೆರಡು ಸಾವಿರಕ್ಕೆ ತೊಗೊಳ್ಳೋರು, ಅಂಥದ್ರಲ್ಲಿ ಇದೊಂದು ತೊಗೊಂಡಿದ್ದೀನಲ್ಲ, ತುಂಬ ಖುಷಿ. ಕೊಡಿಸಿದ್ದಾರೆ ಅನ್ನೋದು ತುಂಬ ಖುಷಿಯಾಗುತ್ತೆ. ಹಾಗೆ ಹಾಸ್ಪಿಟಲಲ್ಲಿ ಏನಂದರು ಅಂತ ನಾನು ಬೇಗ ಹೇಳಿಬಿಡ್ತೀನಿ, ಯಾಕೆ ಜಾಸ್ತಿ ವೀಡಿಯೋ ಎಳಿತೀರಾ ಅಂತ ಕೇಳಬೇಡಿ. ಹಾಗೆ ಇದಕ್ಕೆ ಎಷ್ಟಾಯಿತು, ಏನು ಸ್ಟಾರ್ಟಿಂಗ್ ಎಷ್ಟರಿಂದ ಇರುತ್ತೆ ಅಂತಲೂ ನೆಕ್ಸ್ಟ್ ನಾನು ಡೀಟೇಲ್ನ ಹೇಳ್ತೀನಿ.
ನೋಡಿದ್ರಲ್ಲ, ಹಾಸ್ಪಿಟಲ್ಗೆ ಬಂದ್ವಿ ನಾವು. ಇದು ಸ್ಪೆಷಲಾಗಿ ಮೂಗು, ಕಿವಿ ಈ ರೀತಿ ಇದಕ್ಕೆ ಅಂತಲೇ ಇರೋ ಹಾಸ್ಪಿಟಲ್ ಇದು. ಹಾಗೆ ಬಂದ್ವಿ. ಇದರ ಅಡ್ರೆಸ್ ನಾನು ನಿಮಗೆ ಲಾಸ್ಟಲ್ಲಿ ತೋರಿಸ್ತೀನಿ ಎಲ್ಲಿ ಏನು ಅಂತ. ಬಂದ ಕೂಡಲೇ ಅಪಾಯಿಂಟ್ ಆಲ್ರೆಡಿ ನಾವು ತೊಗೊಂಡಿದ್ವಿ, ಕಾಲ್ ಮಾಡಿಬಿಟ್ಟು ಅಪಾಯಿಂಟ್ ತೊಗೊಂಡು ಬಂದಿದ್ವಿ.
ನಾವು ನಾನು ಜಾಸ್ತಿ ವೀಡಿಯೋ ಮಾಡಿಲ್ಲ, ಡಾಕ್ಟರ್ ಮಾತಾಡೋದೆಲ್ಲ ಭಯ, ಯಾಕೆ ಸುಮ್ಮನೆ ಅಂತ. ಹಾಗೆ ಡಾಕ್ಟರ್ ರಾವ್ ಕ್ಲಿನಿಕ್ ಅಂತ ಇದೆ ಇದು. ಹಾಗೆ ಡೇಟ್ ನೆನ್ನೆಗೆ ನಾನು ಹೋಗಿದ್ದು. ಅದಾದಮೇಲೆ ನನಗೆ ಅವರು ಮೂಗಲ್ಲೆಲ್ಲ ಇನ್ಸ್ಟ್ರೂಮೆಂಟೆಲ್ಲ ಇಟ್ಟು ಚೆಕ್ ಮಾಡಿದ್ರು. ಚೆಕ್ ಮಾಡಿದ ಮೇಲೆ ಸ್ಕ್ರೀನಲ್ಲಿ, ಟಿ ವಿ ಸ್ಕ್ರೀನಲ್ಲೆಲ್ಲ ತೋರಿಸಿದ್ರು ಮೂಗೊಳಗಡೆ ಏನೇನಾಗಿದೆ ಅಂತ. ಇದು ಮೂರಿರುತ್ತಲ್ವ, ಇದು ಎಲ್ಲರ ಮೂಗಲ್ಲೂ ಕೂಡ ಇರುತ್ತೆ ಇರುತ್ತೆ ಅಂತ ಹೇಳಿದ್ರು. ಇಷ್ಟು ಇರುತ್ತೆ ಇದು. ಅದೇ ನನಗೆ ಇಲ್ಲಿ ಈ ಸ್ಟೆಪ್ ಇಷ್ಟಿರಬೇಕಾಗಿದ್ದು ಇಷ್ಟು ಊತ ಬಂದಿದೆ, ಗಂಟು ಥರ ಆಗಿದೆ. ಹಾಗೆ ಮಿಡ್ಡಲ್ಲಿ ಇದು ಬೋನ್, ಇದು ಇದು ಎಲ್ಬಲ್ವಾ, ನಮಗೆ ಮೂಗಲ್ಲಿ ಸ್ಟ್ರೇಟ್ ಇರೋ ಎಲ್ಬು, ಅದು ಇಷ್ಟು ಬೆಂಡಾಗಿದೆ ಅಂತಲೂ ಕೂಡ ಹೇಳಿದ್ರು. ಅವ್ರು ಹೇಳ್ತಾ ಇದ್ದಾಗ ತುಂಬ ಭಯ ಅನಿಸೋದು. ಹಾಗೆ ಇಷ್ಟು ಇರಬೇಕು ಈ ಸ್ಕಿನ್ನು, ಇಷ್ಟೇ ಇರಬೇಕು ಎಲ್ಲರಿಗೂ, ಅದು ನನಗೆ ಇಷ್ಟು ಜಾಸ್ತಿ ಆಗಿದೆ ಅಂತಲೂ ಹೇಳಿದ್ರು.
ಹಾಗೆ ಇದು ಸೆಂಟರ್ ಲೈನ್ ಇದೆ ಅಲ್ಲ, ಇದು ನಿಮಗೆ ಕರೆಕ್ಟ್ ಆಗಬೇಕು ಅಂದರೆ ನೀವು ಆಪ್ರೇಷನ್ ಮಾಡಿಸ್ಕೋಬೇಕಾಗುತ್ತೆ ಅಂತಲೂ ಹೇಳಿದ್ರು. ಇಲ್ಲ ಅಂದರೆ ಸ್ವಲ್ಪ ಸದ್ಯಕ್ಕೆ ತೊಂದರೆ ಇಲ್ಲ ಅಂತಲೂ ಹೇಳಿದ್ರು. ಹಾಗೆ ಈ ಸ್ಕಿನ್ನಿಗೆ ಐದು ದಿನ ಟ್ಯಾಬ್ಲೆಟ್ ಕೊಡ್ತೀನಿ, ಅದಾದಮೇಲೆ ನೆಕ್ಸ್ಟ್ ಏನಾಗುತ್ತೆ ಅಂತ ಐದು ದಿನ ಆದಮೇಲೆ ಮತ್ತೆ ಬನ್ನಿ ಅಂತಲೂ ಕೂಡ ಹೇಳಿದ್ರು. ಇವಾಗ ಸದ್ಯಕ್ಕೆ ಐದು ದಿನದ ಟ್ಯಾಬ್ಲೆಟ್ ತೊಗೋತಾ ಇದ್ದೀನಿ, ಅದಾದಮೇಲೆ ಮತ್ತೆ ಹೋಗಬೇಕು. ಹಾಗೆ ಎಷ್ಟೋ ಜನಕ್ಕೆ ಸ್ವಲ್ಪ ಜನ ಮೆಸೇಜ್ ಹಾಕಿದ್ರಲ್ಲ, ಈ ರೀತಿ ಆಗಿದೆ ನಮಗೂ ಕೂಡ ಅಂತ ಅಂದಿದ್ರಲ್ಲ, ಅವರು ಈ ಅಡ್ರೆಸ್ಗೆ ನೀವು ಹೋಗ್ಬೋದು, ಇಲ್ಲಾಂದರೆ ಇಲ್ಲಿ ಮೊಬೈಲ್ ನಂಬರ್ ಇದೆ ಅಲ್ಲ, ಇದಕ್ಕೆ ನೀವು ಕಾಂಟ್ಯಾಕ್ಟ್ ಕೂಡ ಮಾಡ್ಬೋದು. ಕಾಂಟ್ಯಾಕ್ಟ್ ಮಾಡಿ ನೀವು ಇಲ್ಲಿ ತೋರಿಸ್ಕೊಳ್ಳಿ. ಯಾವುದನ್ನು ಕೂಡ neglect ಮಾಡೋಕ್ಕೆ ಹೋಗಬಾರ್ದು. ಇನ್ನು ಈ ಮೂಗು, ಕಿವಿ, ಕಣ್ಣು ಇಂಥದ್ದೆಲ್ಲ ತುಂಬ ಸೂಕ್ಷ್ಮ. ಎಷ್ಟು neglect ಮಾಡ್ತೀವೋ ಅಷ್ಟು ನಮಗೆ ಎಫೆಕ್ಟ್ ಆಗಿಬಿಡುತ್ತೆ. ಅದಕ್ಕೋಸ್ಕರ ಆ ಅಡ್ರೆಸ್ಸು ನೋಡ್ತಾ ಇದ್ದೀರಲ್ಲ, ನಿಮಗೆ ಗೊತ್ತಾಗಿಲ್ಲ ಅಂದರೆ ಗೂಗಲ್ ಮ್ಯಾಪ್ ಹಾಕ್ಕೊಂಡು ಹೋಗ್ಬೋದು ನೀವು. ಅದಾದಮೇಲೆ ನಾವು ಅಲ್ಲಿಂದ ಮುಗಿಸ್ಕೊಂಡು ನೆಕ್ಸ್ಟು ನೋಡೋಣ ಜಿ ಆರ್ ಟಿಗೆ ಬರ ಹೋದ್ವಿ. ಮಲ್ಲೇಶ್ವರಮಲ್ಲಿ ಜಿ ಆರ್ ಟಿಗೆ ಹೋಗಿ ಸ್ವಲ್ಪ ಚೆಕ್ ಮಾಡೋಣ, ನಾವು ಒಂದು ನೋಸ್ ಪಿನ್ ತೊಗೋಬೇಕಲ್ವಾ, ತೊಗೋಬೇಕಿತ್ತು ಅಂದ್ಕೊಂಡು ಬಂದ್ವಿ. ಅಲ್ಲಿ ತುಂಬಾ ರಶ್ ಇತ್ತು. ಅಲ್ಲಿಗೆ ಬರೋ ಅಷ್ಟರಲ್ಲಿ ಸಿಕ್ಸ್ ತರ್ಟಿ ಆಗೋಗಿತ್ತು. ನನ್ನ ಮಗ ಅಂತೂ ತುಂಬ ಆಟ ಆಡ್ತಿದ್ದ, ತುಂಬ ಜಾಗ ಇತ್ತಲ್ವ, ತುಂಬ ಆಟ ಆಡೋಕ್ಕೆ ಸ್ಟಾರ್ಟ್ ಮಾಡ್ದ. ಹಾಗೆಯೇ ಅವನನ್ನು ಬಿಟ್ಟು ನಾವು ನೋಸ್ ಪಿನ್ ನೋಡೋಣ, ಒಂದು ಸೆಲೆಕ್ಟ್ ಮಾಡೋಣ ಅಂತ ನೋಡೋಕ್ಕೆ ಹೋದ್ವಿ. ಬಟ್ ಇದೆಲ್ಲ ಗೊತ್ತೇ ಇಲ್ಲ ನಮಗೆ ಎಷ್ಟು ಕಾಸ್ಟ್ಲಿ ಇದೆ ಅಂದರೆ. ಇದೆಲ್ಲ ಡೈಮಂಡ್ದೇ ಒಂದು ಚೈನ್ ಹಾಗೆ ಕಿವಿ ಸೆಟ್ ಇದು. ಚೈನ್ಗೆ ಒಂದು ಡಾಲರು, ಇದಕ್ಕೆಲ್ಲ ಐವತ್ತು ಅರವತ್ತು ಸಾವಿರ ಅಷ್ಟು ಕಾಸ್ಟ್ಲಿ ಇದೆ. ನಮ್ಮ ಬಜೆಟ್ ಒಂದು ಇಪ್ಪತ್ತೈದು ಮೂವತ್ತು ಸಾವಿರ ತೊಗೊಂಡೋಗಿದ್ವಿ ಅಷ್ಟೇ, ನೋಡೋಣ ಅಂತ. ಅದಾದಮೇಲೆ ನಾವು ನೋಸ್ ಪಿನ್ನ ಸೆಲೆಕ್ಟ್ ಮಾಡಿದ್ವಿ. ನಾನು ಆಲ್ರೆಡಿ ಜಿ ಆರ್ ಟಿ ಅವ್ರದ್ದು ಒಂದು ಆ್ಯಪ್ ಇದೆ, ಜಿ ಆರ್ ಟಿ ಆ್ಯಪ್ ಅಂತ, ಅದರಲ್ಲಿ ನಾನು ಸರ್ಚ್ ಮಾಡಿ ಆಲ್ರೆಡಿ ನೋಡಿದ್ದೆ ಒಂದು ನೋಸ್ ಪಿನ್ನ. ಅದನ್ನೇ ಫೋಟೋ ತೋರಿಸಿದ್ವಿ. ತುಂಬ ಟೈಮ್ ವೇಸ್ಟ್ ಮಾಡೋದು ಬೇಡ, ಇವನು ಬೇರೆ ಪಾಪು ಬೇರೆ ಇದ್ದಾನಲ್ವ, ಚಳಿ ಜಾಸ್ತಿ ಇತ್ತು, ಹಾಗೆ ಮಳೆ ಕೂಡ ಬರುತ್ತೆ ಅಂದ್ಕೊಂಡು ಬೇಗ ಬೇಗ ನೋಡೋಣ ಅಂದ್ರೂ ಅಲ್ಲೇ ಎರಡೂವರೆ ಅವರಷ್ಟು ಟೈಮ್ ಆಗಿಬಿಡ್ತು.
ಅಷ್ಟು ಫೈನಲ್ಲಾಗಿ ಒಂದು ನೋಸ್ ಪಿನ್ನ ನಾವು ಸೆಲೆಕ್ಟ್ ಮಾಡಿದ್ವಿ. ಸೆಲೆಕ್ಟ್ ಮಾಡಿದ ಮೇಲೆ
ಅದರ ಜೊತೆ ಇದೊಂದು ಸ್ಟೋನ್ ತೊಗೊಂಡ್ವಿ. ಇದು ನೆಕ್ಸ್ಟು ನಾವು ರಿಂಗ್ಗೆ ಸೆಟ್ ಮಾಡಬೇಕು ಅಂದ್ಕೊಂಡಿದ್ದೀವಿ. ನಾವು ರಿಂಗು ಕೂಡ ಆರ್ಡ್ರ್ ಕೊಟ್ಟು ಬರ್ಬೋದಿತ್ತು, ಅದು ಒಂದು ತಿಂಗಳಾಗತ್ತೆ ಅಂತ ಹೇಳಿದ್ರು. ಇದು ನೀಲಮ್ ಅಂದರೆ ರಾಶಿಗೆ ಬರುವಂಥ ಸ್ಟೋನ್ ಇದು. ನಮ್ಮ ರಾಶಿಗೆ ತಕ್ಕಂಗೆ ತೊಗೊಳ್ಳೋದು. ನನ್ನ ರಾಶಿಗೆ ಇದು ನೀಲಮ್ ಸ್ಟೋನು ಸೆಟ್ ಆಗುತ್ತೆ. ಇದು ಒಂಥರ ತುಂಬ ಇದೇ ಇದೆ. ನಮ್ಮ ರಾಶಿ ಕುಂಭರಾಶಿಯವ್ರಿಗೆ ಈ ನೀಲಮ್ ಸ್ಟೋನ್ ಹಾಕಿದರೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ನೀವು ಒಂದು ಸರಿ ಗೂಗಲಲ್ಲಿ ಸರ್ಚ್ ಮಾಡಿ ಇದ್ರ ಬಗ್ಗೆ. ಅಮಿತಾಬ್ ಬಚ್ಚನ್ ಆಗಲಿ, ಅಂಬಾನಿ, ತುಂಬ ಜನ, ಸುದೀಪ್ ಅವರು, ತುಂಬ ಜನ ಈ ಸ್ಟೋನ್ನ ವೇರ್ ಮಾಡ್ತಾರೆ. ಬಟ್ ಅವ್ರು ವೇರ್ ಮಾಡಿದ್ದಾರೆ ಅಂದ್ಕೊಂಡು ನಾನು ತೊಗೊಂಡಿಲ್ಲ. ನನ್ನ ರಾಶಿಗೆ ಆಗುತ್ತೆ, ಸೆಟ್ ಆಗುತ್ತೆ ಅನ್ನೋಕ್ಕೋಸ್ಕರ ನಾನು ತೊಗೊಂಡಿದ್ದೀನಿ. ಇದಕ್ಕೂ ಕೂಡ ಅವರು ಒಂದು ಸರ್ಟಿಫಿಕೇಟ್ ಕೊಡ್ತಾರೆ, ಅದನ್ನು ನಾನು ತೋರಿಸ್ತೀನಿ ಈಗ. ಇದು ಸ್ಟೋನ್ ನ್ಯಾಚುರಲ್ ಸ್ಟೋನ್ ಅಂದ್ಕೊಂಡು ಇದಕ್ಕೊಂದು ಸರ್ಟಿಫಿಕೇಟ್ ಕೊಡ್ತಾರೆ. ಇದನ್ನು ನೀವು ಇಟ್ಕೊಂಡ್ರೆ ಅಂದರೆ ನಮಗೆ ನ್ಯಾಚುರಲ್ ಸ್ಟೋನ್ ಅಂತ ಅಷ್ಟೇ ಇದು. ಇದು ನಾನು ಮೂಗ್ಬಟ್ಟು ತೊಗೊಂಡಿದ್ದೀನಲ್ಲ, ಅದರದ್ದು ಶೇಪು. ಈ ಶೇಪಲ್ಲಿ ನಾನು ತುಂಬ ದಿನದ ಹಿಂದೆಯೇ ತೊಗೋಬೇಕು ಅಂತಲೇ ಇದ್ದೆ, ಅದು ತುಂಬಾ ಇಷ್ಟ ಆಗುತ್ತೆ ಅಂದ್ಕೊಂಡು ನೆಕ್ಸ್ಟು ಫೈನಲಿ ನಾನು ತೊಗೊಂಡಿದ್ದೀನಿ. ಈಗ ನೋಡಿ, ನ್ಯಾಚುರಲ್ ಡೈಮಂಡ್ ಅಂತ ಇರುತ್ತೆ. ನಿಮಗೆ ಇದರಲ್ಲಿ ಡ ಗೋಲ್ಡ್ ಬಂದುಬಿಟ್ಟು ಏಯ್ಟೀನ್ ಕ್ಯಾರೆಟ್ ಯೆಲ್ಲೋ ಗೋಲ್ಡ್ ಅಂತ ಇದೆ. ಹಾಗೆ ಶೇಪು, ಕಲರು ಎಲ್ಲನೂ ಇದರಲ್ಲಿ ಕೊಟ್ಟಿರ್ತಾರೆ. ನೋಡಿ, this certificate is over stamp of quality and purity ಅಂದ್ಕೊಂಡು ಇದು ಇದನ್ನು ಕೊಟ್ಟಿರ್ತಾರೆ ನಮಗೆ. ಹಾಗೆ ಡೈಮಂಡನ್ನ ನಾವು ಮತ್ತೆ ವಾಪಸ್ ಹಾಕ್ಬ ಹಾಕಬೇಕು ಅಂದರೆ ಅದೇ ರೇಟ್ಗೆ ತೊಗೋತಾರೆ. ಫೈನಲಾಗಿ ನಾನು ಡೈಮಂಡನ್ನ ತೊಗೊಂಡೆ. ಹಾಗೆ ಇದು ನಾನು ಸ್ಟೋನ್ ತೊಗೊಂಡಿದ್ನಲ್ಲ, ರಿಯಲ್ ಸ್ಟೋನ್ ಇಲ್ಲಿ ನೋಡಿಲ್ಲಿ ನಾನು ಸ್ಟೋನ್ ತೊಗೊಂಡಿರೋದ್ರದ್ದು ಬಿಲ್ಲಿದು ನಾಲ್ಕು ಸಾವಿರದ ಆರುನೂರು. ಇದಕ್ಕೆ ಇಷ್ಟೇ ಇಷ್ಟಿದೆ ಅಷ್ಟೇ, ಬಟ್ ಪ್ರೈಸ್ ಇಷ್ಟೊಂದು. ಇದನ್ನು ತೊಗೊಂಡು ಬಿಲ್ ಮಾಡಿಸ್ಕೊಂಡು ಗಿಫ್ಟ್ ಕೂಪನ್ ಅಂತ ಇತ್ತು, ಬಟ್ ನಾವು ಗಿಫ್ಟ್ ತೊಗೊಂಡಿಲ್ಲ, ಇದರಲ್ಲೇ ಎಲ್ಲ ಮೈನಸ್ ಮಾಡಿಸ್ಕೊಂಡು ಬಂದ್ವಿ. ಹಾಗೆ ನಾನು ನೋಸ್ ಪಿನ್ ತೊಗೊಂಡಿದ್ನಲ್ಲ, ಅದ್ರದ್ದು ಪ್ರೈಸ್ ಇವಾಗ ಹೇಳ್ತೀನಿ ನೋಡಿ. ಇಷ್ಟು ಫೈನಲ್ಲಾಗಿ ಹದಿನೈದು ಸಾವಿರದ ಒಂಬೈನೂರ ಅರವತ್ತು. ಫಸ್ಟ್ ಹೇಳಿದ್ದು ನಮಗೆ ಹದಿನೇಳು ಸಾವಿರದ ಇನ್ನೂರ ಇಪ್ಪತ್ತೈದು. ಹಾಗೆ ಡಿಸ್ಕೌಂಟು ಅದು ಇದು ಎಲ್ಲ ಮೈನಸ್ ಆಗಿಬಿಟ್ಟು ನಮಗೆ ಫೈನಲ್ ಹದಿನೈದು ಸಾವಿರದ ಒಂಬೈನೂರ ಅರವತ್ತು. ಒಂದು ಚಿಕ್ಕ ಮೂಗ್ಬಟ್ಟಿಗೆ ಇಷ್ಟೊಂದಾ ಅಂತ ಅನಿಸುತ್ತೆ, ಬಟ್ ಇದು ಎಷ್ಟೋ ದಿನದ್ದು ಆಸೆ ಕನಸು ಅಂತಲೇ ಹೇಳ್ಬೋದು.
ಫೈನಲಾಗಿ ಒಂದು ಮೂಗ್ಬಟ್ಟನ್ನ ತೊಗೊಂಡು ಬಂದ್ವಿ ನಾವು. ನೀವು ಕೂಡ ನೋಡೋದಾದರೆ ಜಿ ಆರ್ ಟಿಯಲ್ಲಿ ಒಂದು ಸ್ಟಾರ್ಟಿಂಗಲ್ಲಿ ನಾಲ್ಕು ಸಾವಿರ ಐದು ಸಾವಿರಕ್ಕೆಲ್ಲ ಸಿಗುತ್ತೆ. ನೋಡಿ, ಫೈನಲಾಗಿ ನಾವು ಬಿಲ್ ಮಾಡಿಸೋ ತನಕ ಏಳು ಎಂಟು ಗಂಟೆ ಆಗೋಗಿತ್ತು. ಹೋಗಿದ್ದು ಆರೂವರೆಗೆ ಹೋಗಿದ್ದು. ಎಲ್ಲ ತೊಗೊಂಡು ಡಿಸ್ಕಸ್ ಮಾಡಿ ಕಡಿಮೆ ಅದು ಇದು ಅಂದ್ಕೊಂಡು ತುಂಬಾ ಟೈಮ್ ಆಗಿಬಿಡ್ತು. ಹಾಗೆ ನೀವು ಕೂಡ ಡೈಮಂಡಲ್ಲಿ ತೊಗೋಬೇಕು, ನಮಗೂ ಕೂಡ ಡೈಮಂಡ್ ಹಾಕ್ಕೋಬೇಕು ಅನ್ನೋ ಆಸೆ ಇದ್ದರೆ ಜಿ ಆರ್ ಟಿ ಆ್ಯಪಲ್ಲಿ ಚೆಕ್ ಮಾಡಿ. ನಾಲ್ಕು ಸಾವಿರದಿಂದನೂ ಸ್ಟಾರ್ಟಿಂಗ್ ಇದೆ. ಹಾಗೆ ನಮಗೆ ಎಷ್ಟು ಎಷ್ಟು ಯಾವ್ದು ಇಷ್ಟ ಆಗುತ್ತೆ ಅದನ್ನು ನೋಡಿ ತೊಗೋಬೋದು. ಹಾಗೆ ಫೈ ನಾನು ತೊಗೊಂಡು ಹೊರಟ್ವಿ ಮನೆಗೆ. ಹಾಗೆ ತುಂಬಾ ಖುಷಿಯಾಗ್ಬಿಡ್ತು. ನಾವು ನಮ್ಮ ಆಸೆ ಅಂತಲೇ ಒಂದು ಚಿಕ್ಕ ಮೂಗ್ಬಟ್ಟನ್ನ ತೊಗೊಂಬಂದ್ವಿ ಅಂತ. ಅದಾದಮೇಲೆ ನೋಡಿ, ಇದು ಕ್ಲಿಯರಾಗಿ ನಾನು ನಿಮಗೆ ಫೋಟೋದಲ್ಲಿ ತೋರಿಸ್ತಾ ಇದ್ದೀನಿ, ನೋಡಿದ್ರಲ್ಲ. ಬಂದು ಮನೇಲಿ ತಂದು ಒಂದು ಸ್ವಲ್ಪ ಪೂಜೆ ಮಾಡಿಬಿಟ್ಟು ಅದಾದ ಬೆಳಿಗ್ಗೆನೆ ನಾನು ಮೂಗಿಗೆ ಹಾಕ್ಕೊಂಡೆ. ತುಂಬಾ ಖುಷಿ ಆಗಿಬಿಡ್ತು. ನಿಮಗೂ ಕೂಡ ಮೂಗ್ಬಟ್ಟು ತೊಗೋಬೇಕು ಅಂತ ಆಸೆ ಇದ್ದರೆ ಒಂದು ನೀವು ಕೂಡ ಹೋಗಿ ಚೆಕ್ ಮಾಡ್ಕೋಬೋದು. ಹಾಗೆ ಹೇಗಿದೆ ಏನು ಅಂತ ಒಂದು ಕಮೆಂಟ್ ಮಾಡಿ. ಇವತ್ತಿನ ಲಾಗ್ ನಿಮಗೆ ಇಷ್ಟ ಆದರೆ ಒಂದು ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮತ್ತೆ ಹೊಸ ಲಾಗ್, ಹೊಸ ವೀಡಿಯೋದೊಂದಿಗೆ ಮತ್ತೆ ಬರ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.